ದಾಂಡೇಲಿಯಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ ನೇತೃತ್ವದಲ್ಲಿ ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ಮಾಹಿತಿ ಕಾರ್ಯಕ್ರಮ. dandeli ನಗರದ ಇನ್ನರ್ ವ್ಹೀಲ್ ಕ್ಲಬ್ ಸಂಸ್ಥೆಯ ಆಶ್ರಯದಡಿ ನಗರದ ಗಾಬಿ ಆಸ್ಪತ್ರೆಯಲ್ಲಿ ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ಮಾಹಿತಿ ಕಾರ್ಯಕ್ರಮವು ಜರುಗಿತು. ಸಂಪನ್ಮೂಲ ವ್ಯಕ್ತಿಗಳಾಗಿ ಸ್ತ್ರೀ ರೋಗ ಮತ್ತು ಪ್ರಸೂತಿ ರೋಗ ತಜ್ಞೆ ಡಾಕ್ಟರ್ ನಾಗವೇಣಿ ಗಾಬಿ ಅವರು ಭಾಗವಹಿಸಿ ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ಅಗತ್ಯ ಮಾಹಿತಿಯನ್ನು ನೀಡಿದರು. ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ಇಟ್ಟುಕೊಳ್ಳಬೇಕೆಂದು ಕರೆ ನೀಡಿದರು. ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸಿಕೊಂಡ ಸಂದರ್ಭದಲ್ಲಿ ತಕ್ಷಣವೇ ಸಮೀಪದ ವೈದ್ಯರನ್ನು ಭೇಟಿಯಾಗಿ ಆರೋಗ್ಯ ಪರೀಕ್ಷೆ ಮಾಡಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇನ್ನರ್ವಿಲ್ ಕ್ಲಬ್ಬಿನ ಅಧ್ಯಕ್ಷೆ ಸ್ನೇಹಲ್ ಕಂಬದ್ಕೋಣೆ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಇನ್ನರ್ವಿಲ್ ಕ್ಲಬ್ಬಿನ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು.
ನಮಸ್ಕಾರ, ನಾನು ಸ್ನೇಹಲ್ ಕಂಬತ್ಕೋಣ್, ದಾಂಡೇಲಿಯ ಇನ್ನರ್ವಿಲ್ ಸಂಸ್ಥೆಯ ಅಧ್ಯಕ್ಷೆ. ಇಂದಿನ ದಿನ ನಾವು ಈ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕೋಶದ ಕ್ಯಾನ್ಸರ್ ಇದರ ಬಗ್ಗೆ ಮಾಹಿತಿಯನ್ನು ನೀಡಲು, ಅವೇರ್ನೆಸ್ ಅಥವಾ ಅರಿವು ಮೂಡಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಈ ಕಾರ್ಯಕ್ರಮವು ಹೆಚ್ಚಿನ ಜನರಿಗೆ ತಲುಪಿಸುವ ಉದ್ದೇಶದಿಂದ ಇದನ್ನು ಸುದ್ದಿವಾಹಿನಿಯ ಮೂಲಕ ಪ್ರಸಾರ ಮಾಡಲು ಇಚ್ಛಿಸುತ್ತಿದ್ದೇವೆ. ಅದಕ್ಕಾಗಿ ಈ ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು, ಅದನ್ನು ಹೇಗೆ ತಡೆಗಟ್ಟುವುದು ಅಥವಾ ನಿರ್ವಹಣೆಯನ್ನು ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ದಾಂಡೇಲಿಯ ಪ್ರಸಿದ್ಧ ವೈದ್ಯೆಯಾದ ಡಾಕ್ಟರ್ ನಾಗವೇಣಿ ಗಾಬಿಯವರಿಗೆ ವಿನಂತಿಸಿಕೊಂಡಿದ್ದೇವೆ. ಅವರು ಈಗ ಇದರ ಬಗ್ಗೆ ಮಾಹಿತಿಯನ್ನು ಕೊಡುತ್ತಾರೆ. ತಾವೆಲ್ಲರೂ ಈ ಮಾಹಿತಿಯನ್ನು ಜಾಗರೂಕತೆಯಿಂದ ಕೇಳಿಕೊಂಡು ಅದರ ಫಲವ, ಅನುಭವವನ್ನು, ಉಪಯೋಗವನ್ನು ಹೇಗೆ ಮಾಡುವುದು ಎಂಬುದರ ಬಗ್ಗೆ ನೀವು ಕಲಿತುಕೊಳ್ಳಬೇಕು. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಸ್ವಾಗತ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗರ್ಭಕೋಶದ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ನಾವು ನಾಲ್ಕು ಮಾತು ಹೇಳಬೇಕು ಅಂತ ಹೇಳಿ ಇನ್ನರ್ ವೀಲ್ ರೋಟರಿ, ಇನ್ನರ್ ವೀಲ್ದಿಂತ ನನ್ಗೊಂದು ಅವಕಾಶ ಇಲ್ಲಿ ನೀಡಿಕೊಟ್ಟಿದ್ದಾರೆ. ನಾನು ಅದ್ರ ಬಗ್ಗೆ ಒಂದು ನಾಲ್ಕು ಮಾತು ನಿಮಗೆ ಹೇಳ್ಬೇಕಂತ ಹೇಳಿ ಇಲ್ಲಿದ್ದೇನೆ. ಪ್ರತಿ ವರ್ಷ globally, world wide, every year minimum 5 lakh ಹೆಣ್ಮಕ್ಳು ಈ ಸರ್ವೈಕಲ್ ಕ್ಯಾನ್ಸರ್ ಲೇ ಸಫರ್ ಆಗ್ತಾರೆ. ಆಮೇಲೆ ಎವ್ರಿ ಇಯರ್ 3 ಲ್ಯಾಕ್ ವುಮನ್ ಇದರಿಂದ ಅವರು ಸಾವಿಗೆ ಅವರು ಮುಂದೆ ಫೇಸ್ ಮಾಡಬೇಕಾಗ್ತದೆ. That's why cervical cancer ಬಗ್ಗೆ ನಾವು ಎಲ್ಲರೂ ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇದೆ. ಈಗ ಕ್ಯಾನ್ಸರ್ ನಮ್ಮ ಹೆಣ್ಮಕ್ಳಲ್ಲಿ ಕ್ಯಾನ್ಸರ್ ಅಂದ್ರೆ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂದ್ರೆ breast cancer, after that lung cancer, then colorectal cancer ಅಂತ ಹೇಳಿ ಬರ್ತದ. ಆಮೇಲೆ fourth rank is the cervical cancer ಅಂತ ಹೇಳಿ ಬರ್ತದೆ. ಡೆವಲಪಿಂಗ್ ಕಂಟ್ರೀಸ್ ಅಂದ್ರೆ UK ಆಯ್ತು, US ಆಯ್ತು, ಅಲ್ಲೇ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಕಾಮನ್ ಇದೆ. ಆದ್ರೆ developing countries like India, Asian countries, ಇಲ್ಲೇ ಸರ್ವೈಕಲ್ ಕ್ಯಾನ್ಸರ್ ಜಾಸ್ತಿ ಕಾಮನ್ ಇದೆ. ಯಾಕೆ ಕಾಮನ್ ಇದೆ? ಯಾಕಂದ್ರೆ ಇದ್ರ ಬಗ್ಗೆ ನಮ್ ಜನರ ಒಳಗೆ ಅವೇರ್ನೆಸ್ ಇಲ್ಲ, ಬೇಗ ಅವರು ಡಾಕ್ಟರ್ ಕಡೆ ಹೋಗಲ್ಲ, ಆಮೇಲೆ ಪ್ರಾಪರ್ ಕೇರ್ ಅವ್ರು ತಗೊಳಲ್ಲ. That's why cervical cancer ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಇದೆ. ಈಗ ನಮ್ಗೆ ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಏನು, ಅದಕ್ಕೆ ಮೊದ್ಲೇಕು ನಾವು ನಮ್ ಗರ್ಭಕೋಶದ ಬಗ್ಗೆ ಏನೇನ್ ಪಾರ್ಟ್ಸ್ ಇದಾವು ಅದು ನಾವು ತಿಳ್ಕೊಳ್ಳೋದು. ಇದು ಗರ್ಭಕೋಶ ಅಂದ್ರೆ ಇದು ಯೂಟ್ರಸ್. ಆಮೇಲೆ ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಇದು ಸರ್ವಿಕ್ಸ್. ನಾವು ಇವತ್ತು ಮಾತಾಡೋದು ಈ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ. ಇದು ಯೂಟ್ರಸ್. ಎಲ್ಲಾರ್ಗಿಂತ ಕಾಮನ್ ಯೂಟ್ರೈನ್ ಕ್ಯಾನ್ಸರ್ ಅಲ್ಲಿ ಅಂದ್ರೆ cervical cancer common. After that ಇವು ಫ್ಯಾಲೋಪಿಯನ್ ಟ್ಯೂಬ್ ಇದಾವು, ಇದು ಓವರಿ ಇದೆ, ಆಮೇಲೆ ಇದು ವಜೈನಾ. ವಜೈನಾ ಅಂದ್ರೆ ಇಂಟರ್ ಕೋರ್ಸ್ ಆಗೋದು ಪಾರ್ಟ್. ಎಲ್ಲಾರ್ಗಿಂತ common cervical cancer, after that then ovarian cancer, then vulval cancer, vaginal cancer, ಆಮೇಲೆ ಲಾಸ್ಟ್ ಯುಟರೈನ್ ಕ್ಯಾನ್ಸರ್. ಅದು ಒಂದು ಬೇರೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಂತೇವೆ ನಾವು. ಆಮೇಲೆ ಎಲ್ಲಾರ್ಕಿಂತ ರೇರೆಸ್ಟ್ ಅಂದ್ರೆ ಫ್ಯಾಲೋಪಿಯನ್ ಟ್ಯೂಬ್ ಕ್ಯಾನ್ಸರ್. ಈಗ ಸರ್ವೈಕಲ್ ಕ್ಯಾನ್ಸರ್ ಯಾಕೆ ಆಗ್ತದೆ ನಮ್ಮಲ್ಲಿ? It's due to the virus like human papilloma virus. ಅದರಲ್ಲಿ 150 ಸ್ಟ್ರೇನ್ಸ್ ಇದಾವೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಲ್ಲಿ. Most common is 16, 18, 6, 11, ಹಂಗೆ ಸಾಕಷ್ಟು ಇದಾವು. ಆದ್ರೆ most common is 16 and 18 strain of the HPV. ಇದು ಯಾವ ಏಜ್ ಗ್ರೂಪ್ ಅಲ್ಲಿ ಜಾಸ್ತಿ ಆಗ್ತದೆ? At the age of 35 to 45 age group ಅಲ್ಲಿ CA cervix common ಇರ್ತದೆ. Around the age of 50 also it is common. ಆಮೇಲೆ ಮಿನೋಪಾಸ್ ಆದ್ಮೇಲೆ, ಅಂದ್ರೆ ನಮ್ಮ ಮಾಸಿಕ ಪಾಳಿ ನಿಂತ ಮೇಲೆ ಸರ್ವೈಕಲ್ ಕ್ಯಾನ್ಸರ್ ಆಗ್ಬೋದು. ಹೌದು, ಅವರಲ್ಲಿನೂ ಆಗ್ಬೋದು. ಯಂಗ್ ಏಜ್ ಅಲ್ಲಿ, ಲೆಸ್ ದೆನ್ 35 ಏಜ್ ಅಲ್ಲಿ ಆಗೋದು ಕಡಿಮೆ ಚಾನ್ಸಸ್ ಇರ್ತದೆ. ಆದ್ರೆ we have to be careful. More common is between 35 to 45, around 50. In ಮಾಸಿಕ ಪಾಳಿ ನಿಂತ ಮೇಲೆ ಸತೇಕು ಆಗ್ಬೋದು, ಅಪ್ ಟು 65 ಆಗ್ಬೋದು. After 65 years of the age cervical cancer ಆಗೋ ಚಾನ್ಸಸ್ ಕಡಿಮೆ ಇರ್ತದೆ. ಈಗ ಯಾರಲ್ಲಿ ಆಗ್ತದೆ ಈ ಸರ್ವೈಕಲ್ ಕ್ಯಾನ್ಸರು? ಈಗ ನಮ್ಮಲ್ಲೇ ಮೊದ್ಲೇಕು ಇಂಡಿಯಾದಲ್ಲಿ ಜಾಸ್ತಿ ಇತ್ತು ಸರ್ವೈಕಲ್ ಕ್ಯಾನ್ಸರ್. ಯಾಕೆಂದ್ರೆ ಅವಾಗ ಅರ್ಲಿ ಏಜ್ ಅಲ್ಲಿ ಮ್ಯಾರೇಜ್ ಆಗ್ತಿತ್ತು, ಲೆಸ್ ದೆನ್ 18 ಏಜ್ ಅಲ್ಲಿ ಮ್ಯಾರೇಜ್ ಆಗ್ತಿತ್ತು. ಸೊ ಆಮೇಲೆ ಅರ್ಲಿ ಸಂಭೋಗ ಸ್ಟಾರ್ಟ್ ಆಗ್ತಿತ್ತು, ಅರ್ಲಿ ಲಘು ಮಕ್ಕಳಾಗೋದು ಸ್ಟಾರ್ಟ್ ಆಗ್ತಿತ್ತು. ಹಾಗಾಗಿ ಮೊದ್ಲೇಕ ನಮ್ಮ ಇಂಡಿಯಾದಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಕಾಮನ್ ಇತ್ತು. ಸೊ ಅರ್ಲಿ ಸೆಕ್ಷುವಲ್ ಆಕ್ಟಿವಿಟಿ ಮಾಡಿದ್ರೆ, multiple sexual partners, multiple pregnancies, That may be the is the cause of HPV infection, and then it will lead to the cervical cancer. Then other causes are some, ಈ ಇಂಡಿಯಾದಲ್ಲಿ ಮೊದ್ಲೇ ಸ್ಮೋಕಿಂಗ್ ಕಡಿಮೆ ಇತ್ತು, ಈಗ nowadays women also are smoking, so smoking also aggravate the cervical cancer. ಈಗ ಯಾವ ಹೆಣ್ಮಕ್ಳು ಗರ್ಭ ನಿರೋಧಕ ಗುಳಿಗೆ ತಗೊಂತಾರ, ಅವರು ತಗೊಳ್ಳಿ, ಪರವಾಗಿಲ್ಲ, it's good. But ಯಾವ ಹೆಣ್ಮಕ್ಳು ವಿದೌಟ್ ಡಾಕ್ಟರ್ ಸಲಹೆ ಇಲ್ದನೆ ಮೋರ್ ದೆನ್ 5 ಇಯರ್ಸ್ ಗರ್ಭ ನಿರೋಧಕ ಗುಳಿಗೆ ತಗೊಂಡ್ರೆ ಅವರಲ್ಲೇ ಸರ್ವೈಕಲ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಆಮೇಲೆ ಯಾರ್ದು ಇಮ್ಯೂನ್ ಸಿಸ್ಟಮ್ ಕಡಿಮೆ ಐತಿ, ಇಮ್ಯುನಿಟಿ, ಎಸ್ಪೆಷಲಿ ಏಡ್ಸ್ ಪೇಷಂಟ್ ಏನಿರ್ತದೆ ಅವರಲ್ಲಿ ಇಮ್ಯುನಿಟಿ ಕಡಿಮೆ ಇರ್ತದೆ. ಆ ತರದ ಪೇಷಂಟ್ ಅಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ನೆಕ್ಸ್ಟ್, ಈಗ ಸರ್ವೈಕಲ್ ಕ್ಯಾನ್ಸರ್ದ ಲಕ್ಷಣ ಏನು? ಮೋಸ್ಟ್ ಕಾಮನ್ಲಿ ಪೇಷಂಟ್ ಹೆಂಗ್ ಬರ್ತಾರ ನಮ್ ಕಡೆ? ಮೋಸ್ಟ್ ಕಾಮನ್ಲಿ ಪೇಷಂಟ್ ಬರೋದು white discharge, simple white discharge ಅಂತಲ್ಲ, ಫೌಲ್ ಸ್ಮೆಲ್ಲಿಂಗ್ ಡಿಸ್ಚಾರ್ಜ್, ಸ್ವಲ್ಪ ಬ್ಲಡ್ ಮಿಕ್ಸ್ಡ್ ಡಿಸ್ಚಾರ್ಜ್, ಈ ತರ ಪೇಷಂಟ್ ಬರ್ತಾರೆ. ಟಿಪಿಕಲ್ ಹಿಸ್ಟ್ರಿ ಒಂದೊಂದು ಪೇಷಂಟ್ ಅಲ್ಲಿ ಇರ್ತದೆ ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗ್, ಅಂದ್ರೆ ಸಂಭೋಗ ಆದ್ಮೇಲೆ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ತದೆ. That is typical history for the cervical cancer. ಯಾವ patient during periods heavy menses ಆಗೋದು, ಜಾಸ್ತಿ ಟೈಮ್ ಅಲ್ಲಿ ಆಗೋದು ಹಾಗೂ ಬರ್ತಾರ. ಯಾರ್ಯಾರು ಕೆಳಗಡೆ ಹೊಟ್ಟೆ ನೂಸ್ತದ ಅಂತ ಹೇಳಿ ಬರ್ತಾರ. ಇದೆಲ್ಲ ಅರ್ಲಿ ಸ್ಟೇಜ್ ಅಲ್ಲಿ ಸಿಂಪ್ಟಮ್ಸ್. ಲೇಟ್ ಸ್ಟೇಜ್ ಅಲ್ಲಿ ಪೇಷಂಟು ಫುಲ್ ವೀಕ್ ಆಗಿರ್ತಾರ, ವೇಟ್ ಲಾಸ್ ಆಗಿರ್ತೈತಿ, ಹಿಮೋಗ್ಲೋಬಿನ್ ಕಡಿಮೆ ಆಗಿ ಅವ್ರು ಅನಿಮಿಕ್ ಆಗಿರ್ತಾರ, ಕಾಲೆಲ್ಲ ಬಾತ್ ಹೋಗಿರ್ತದ, ಹೊಟ್ಟಿ ಉಬ್ಬಿ ಅದರಲ್ಲಿ ನೀರ್ ಅದು ತುಂಬಿರ್ತದ. ಅಷ್ಟು ಲಾಸ್ಟ್ ಸ್ಟೇಜ್ ಅಂತ ಹೇಳಿ ಮಾಡ್ತಾರೆ. ಈ ಟೆಸ್ಟ್ ನೀವು from the age of 29 to 65 years age ತನ ಇದು ಪ್ಯಾಪ್ಸ್ಮಿಯರ್ ಟೆಸ್ಟ್ ನೀವು ಮಾಡ್ಬೋದು. ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಲ್ಲಿ ಜಸ್ಟ್ ಇದು ಹಿಂಗ್ stick, it's not a painful procedure. ಇದು ಸ್ಟಿಕ್ ಇದಿಂತ್ರೆ ಇದು ತಗೊಂಡು ಇದು ಸ್ಲೈಡ್ಸ್ ಮೇಲೆ ಹಾಕಿ ಸ್ಲೈಡ್ ನಾವು ಟೆಸ್ಟ್ಗೆ ಲ್ಯಾಬ್ಗೆ ಕಳಿಸ್ತೇವೆ. ಆಮೇಲೆ ಇದು ಬ್ರಷ್ ತಗೊಂಡು ಇದರಲ್ಲಿ ಜಸ್ಟ್ ಟ್ವಿಸ್ಟ್ ಮಾಡಿ ನಾವು ಇದು ಸ್ಲೈಡ್ ಮೇಲೆ ಸ್ಲೈಡ್ ಮಾಡಿ ಆ ಸ್ಲೈಡ್ ನಾವು ಟೆಸ್ಟ್ಗೆ ಕಳಿಸ್ತೇವೆ. ಆಮೇಲೆ ಇನ್ನೊಂದು ಇದರಲ್ಲೇನ ಪ್ಯಾಪ್ಸ್ಮಿಯರ್ ಅಲ್ಲಿ ಇನ್ನೊಂದ್ ತರ ಪ್ಯಾಪ್ಸ್ಮಿಯರ್ ಬರ್ತದೆ. ಅದಕ್ಕೆ ನಾವು ಲಿಕ್ವಿಡ್ ಬೇಸ್ಡ್ ಸೈಟಾಲಜಿ ಅಂತ ಅಂತೇವಿ. That is also similar test ತಗೊಂಡು ನಾವು ಲಿಕ್ವಿಡ್ ಅಲ್ಲಿ ಹಾಕಿ ಅದು ಟೆಸ್ಟ್ಗೆ ಕಳಿಸ್ತೇವೆ. ಇದು ಪ್ಯಾಪ್ಸ್ಮಿಯರ್ ನೀವು 29 ಏಜ್ ದಿಂತ್ರೆ 65 ಏಜ್ ತನ ಎವ್ರಿ 3 ಇಯರ್ಲಿ ಮಾಡಿಸ್ಬೇಕು. ನಿಮ್ಗೆ ಏನು ಸಿಂಪ್ಟಮ್ಸ್ ಇಲ್ಲ ಅಂದ್ರೆ, ಈಗ ನಾವು 40 ಏಜ್ ಆದ್ಮೇಲೆ BP, sugar, cholesterol ಹೇಗೆ ಚೆಕ್ ಮಾಡಿಸ್ತೇವೆ, ಹಾಗೆ after the age of 29 every 3 yearly we should do the pap smear. ಇನ್ನೊಂದ್ ತರ ಟೆಸ್ಟ್ ಇರ್ತದ, ಅದು HPV, human papilloma virus test ಇರ್ತದ. ಅದು ಸ್ವಲ್ಪ ಪ್ಯಾಪ್ಸ್ಮಿಯರ್ಕಿನ ಕಾಸ್ಟ್ಲಿಯರ್ ಇರ್ತದ, but we do it here.
ಅದೇ ಮಾಡೋದು ತರ ಸೇಮ ಇರ್ತದೆ, not much painful. ಆಮೇಲೆ ಇದು 5 ಇಯರ್ಸ್ಗೆ ಒಮ್ಮೆ ಮಾಡ್ಬೋದು. ನಿಮ್ಗೆ ಏನೂ ಸಿಂಪ್ಟಮ್ ಇಲ್ಲ, ಏನು ಏನಿಲ್ಲ ಅಂದ್ರೆ ಎವ್ರಿ 5 ಇಯರ್ಸ್ಗೆ ನೀವು ಇದು HPV testing ಮಾಡ್ಬೋದು. ಇನ್ನೊಂದು ಕೊಲ್ಪೋಸ್ಕೋಪಿ ಅಂತ ಹೇಳಿ ಬರ್ತದ. ಅದ್ರ ಸ್ಕೋಪ್ ಹಾಕಿ ಅಲ್ಲೇ ಏನಾರು ಲೇಜನು ಅಥವಾ ಏನಾರು ಪ್ರಾಬ್ಲಮ್ ಇದ್ರೆ ನೋಡಿ ಅದ್ರ ಬಯಾಪ್ಸಿ ತಗೊಂಡು ಅವ್ರು ಟೆಸ್ಟ್ಗೆ ಕಳಿಸ್ತಾರ. Colposcopy is also the form of screening for the cervical cancer. Next, ನಾವು ಅವಾಯ್ಡ್ ಹೆಂಗ್ ಮಾಡ್ಬೋದು ಸರ್ವೈಕಲ್ ಕ್ಯಾನ್ಸರು? ಈಗ HPV vaccines ಅಂತ ಹೇಳಿ ಬಂದಿದೆ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್. ಇದು from the age of 9 to 15 years ತನ ನಾವು ಸ್ಟಾರ್ಟ್ ಮಾಡ್ಬೋದು. ಆ ಹೆಣ್ಮಗಳಾಯ್ತು ಸೆಕ್ಷುವಲಿ ಆಕ್ಟಿವ್ ಆಗೋಕ್ಕಿಂತ ಮುಂಚೆ ಇದು ನಾವು ವ್ಯಾಕ್ಸಿನ್ ಅವ್ರಿಗೆ ಕೊಟ್ರೆ ಇದರ ಎಫಿಕಸಿ ಜಾಸ್ತಿ ಚೆನ್ನಾಗಿರ್ತದೆ, ಅದರ ರಿಸಲ್ಟ್ಸ್ ಚೆನ್ನಾಗಿರ್ತದೆ. ಯೂಶುವಲಿ ಅದ್ ವ್ಯಾಕ್ಸಿನ್ ಮೂರ್ ತರದ್ ಇರ್ತದ: bivalent, quadrivalent and nonavalent. Bivalent ಅಂದ್ರೆ ಅದರಲ್ಲಿ only two strains of the HPV virus cover ಆಗ್ತದೆ. ಕ್ವಾಡ್ರಾವ್ಯಾಲೆಂಟ್ ಅಂದ್ರೆ ಅದರಲ್ಲಿ four strains of the HPV virus cover ಆಗ್ತದೆ. ನ್ಯಾನೋವ್ಯಾಲೆಂಟ್ ಅಂದ್ರೆ ಅಲ್ಲಿ nine viruses of the HPV virus cover ಆಗ್ತದೆ. ಅದರ ಬೈವ್ಯಾಲೆಂಟ್ ಸ್ವಲ್ಪ ಚೀಪರ್ ಇರ್ತದ, ಕ್ವಾಡ್ರಾವ್ಯಾಲೆಂಟ್ ಅದಕ್ಕಿಂತ ಸ್ವಲ್ಪ ಕಾಸ್ಟ್ಲಿಯರ್ ಇರ್ತದ, ನ್ಯಾನೋವ್ಯಾಲೆಂಟ್ ಅದಕ್ಕಿಂತ ಕಾಸ್ಟ್ಲಿಯರ್ ಇರ್ತದ. ನೀವು 15 ಇಯರ್ಸ್ಗಿಂತ ಮುಂಚೆ ಇಂಜೆಕ್ಷನ್ಸ್ ತಗೊಂಡ್ರೆ only two doses that boy or girl is required. ಒಂದು ಫಸ್ಟ್, ಆಮೇಲೆ ಇನ್ನೊಂದು 6 ಮಂತ್ ಆದ್ಮೇಲೆ. Only two vaccine, two doses are sufficient. ಆದ್ರೆ after 15 years if you are taking, then you require three doses to be taken. First ಒಂದು, ಸೆಕೆಂಡ್ ಡೋಸು 1 ಅಥವಾ 2 ತಿಂಗಳಾದ್ಮೇಲೆ ತಗೋಬಹುದು. ಆಮೇಲೆ ಲಾಸ್ಟ್ ಡೋಸು 6 ಮಂತ್ಸ್ ಆದ್ಮೇಲೆ ನೀವು ಲಾಸ್ಟ್ ಡೋಸು ತಗೋಬಹುದು. ಈಗ HPV ವ್ಯಾಕ್ಸಿನ್ಗೆ ನಾವು ಹೆದರ್ಬೇಕು ನಾವು? ಅದ್ರದ್ದೇನು ಸೈಡ್ ಇಫೆಕ್ಟ್ಸ್ ಇದಾವೇನೋ? ಈಗ ನೀವು ಹೇಗೆ ಕೋವಿಡ್ ವ್ಯಾಕ್ಸಿನ್ ಅಥವಾ ಸಣ್ಣ ಮಕ್ಕಳಿಗೆ ಎಲ್ಲಾ ತರದ ವ್ಯಾಕ್ಸಿನ್ ಕೊಡ್ತೀವಿ, ಯಾವ ವ್ಯಾಕ್ಸಿನ್ ಅಲ್ಲಿ ಆದ್ರೂ 1% ರಿಸ್ಕ್ ಇದ್ದೇ ಇರ್ತದೆ. ಅದೇ ಇದ್ರಲ್ಲಿನೂ ಲೈಟ್ ರಿಸ್ಕ್ ಇರ್ತದೆ, ಮೇಜರ್ ರಿಸ್ಕ್ ಯಾವುದು ಇಲ್ಲ. ಇಂಜೆಕ್ಷನ್ ತಗೊಂಡಾದ್ಮೇಲೆ ಇಂಜೆಕ್ಷನ್ ಜಾಗ ಅಲ್ಲೇ ಸ್ವಲ್ಪ ನೂಸ್ಬಹುದು, ಸ್ವಲ್ಪ ನಾಶಿಯಾ ಅಂದ್ರೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ಬೋದು, ಗಿಡಿನೆಸ್ ಆಗ್ಬಹುದು, ಅಷ್ಟೇ. ಮೈನರ್ ನಿಮ್ಗೆ ಪ್ರಾಬ್ಲಮ್ಸ್ ಆಗ್ಬೋದು. ಆದ್ರೆ ಅದು within one day that may subside. ಆಮೇಲೆ ನೀವು ಆರಾಮಿರ್ತೀರಿ. ಮೋಸ್ಟ್ ಆಫ್ the hospitals ಅಲ್ಲಿ ಈಗ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಕೊಡ್ತಾ ಇದ್ದಾರೆ. ಆಮೇಲೆ Indian government setup, they are also trying to start HPV vaccine in their routine schedule. We will see when they will start. So that's all about the CA cervix, what I can explain to all of you. Thank you. Thanks a lot.
Thank you, doctor.